ಯಾಕೆ ಹಾಗೆ ಓಡಾಡ್ತಿದ್ಯಾ? ಏನಾಯ್ತು?
ಏನಂತ ಹೇಳೋದು, ನಿಮ್ಮಿಬ್ರಿಗೆ ಹೆಂಗೆ ಹಶ್ವಾಗಿದ್ಯೋ ನಂಗೂ ಅಷ್ಟೇ ಜೋರು ಹಸುವಾಗ್ತಾ ಇದೆ. ಹೇಳ್ದೆ ಮನೆಯಿಂದ ಏನಾದರೂ ತಗೊಂಡ್ ಬರೋಣ ಅಂತ. ದಾರಿಲಿ ಬೇಕಾದಷ್ಟು ಹೋಟೆಲ್ ಸಿಗತ್ತೆ, ಅಲ್ಲೋಗೋಣ ಇಲ್ಲೋಗೋಣ ಅಂದ್ರಿ. ಈಗ ನಾವು ತಂದಿದ್ದು ಇಲ್ಲ, ಈ ಊರಲ್ಲೆಲ್ಲೂ ಹೋಟೆಲ್ಲು ಇಲ್ಲ, ತುಂಬಾ ಹಶ್ವಾಗ್ತಿದೆ. ಅಯ್ಯೋ ದೇವ್ರೇ, ಫ್ರೂಟ್ಸ್ ಆದ್ರೂ ಸಿಕ್ಕಿದ್ರೆ ಆಗ್ತಿತ್ತು.
ಅಂತೂ ಸಿಕ್ಕಿದ್ರಲ್ಲ, ಒಳ್ಳೇದಾಯ್ತು. ಅಕ್ಕ, ಅಮ್ಮ ನಿಮಗೆ ಕೊಡೋಕ್ಕೆ ಅಂತ ಫ್ರೂಟ್ ಬೌಲ್ ಕೊಟ್ಟಿದ್ದಾಳೆ, ನಂಗೆ ಎತ್ಕೊಂಡು ಬರೋಕ್ಕಾಗಲ್ಲ, ಸ್ವಲ್ಪ ಈ ಕಡೆ ಬರ್ತೀರಾ?
ಏನು ಫ್ರೂಟ್ ಬೌಲಾ? ಏನು ಮಾರಾಟಕ್ಕೆ ತಂದಿದ್ಯಾ? ಎಷ್ಟು ದುಡ್ಡಾದ್ರೂ ಪರವಾಗಿಲ್ಲ, ನಾವು ತಗೋತೀವಿ.
ಅಕ್ಕ, ಮಾರಾಟಕ್ಕಲ್ಲ, ಹೀಗೇನೆ ನಿಮ್ ನಿಮಗೆ ಅಂತ ತಗೊಳ್ಳಿ, ಮೊದಲು ತಗೊಳ್ಳಿ. ಹಾಂ ಹಾಂ, ನಾನು ತಗೋತೀನಿ. ಅಪ್ಪ ದೇವ್ರೇ, ಕೊನೆಗೂ ನಮ್ಮೊರೆ ಕೇಳಿಸ್ಕೊಂಡ್ಯಾ? ಅಪ್ಪ, ಎಷ್ಟೊಂದು ಫ್ರೂಟ್ಸ್ ಇದೆ, ಬೇಗ ಬೇಗ ಎಲ್ಲ ತಿನ್ನಬೇಕು.
ನಿಮ್ಮಮ್ಮ ನಮಗೆ ಯಾಕೆ ಫ್ರೂಟ್ಸ್ ಕೊಡಬೇಕು ಅಂದ್ರು?
ಅದಾ, ಇವತ್ತು ನಮ್ಮಮ್ಮ ಏನೋ ಪೂಜೆ ಮಾಡಿದ್ದಾರೆ. ಆ ಪೂಜೆ ಆದಮೇಲೆ ಬಡವರಿಗೆಲ್ಲ ಫ್ರೂಟ್ಸ್ ಕೊಟ್ಟಿದ್ದಾದಮೇಲೆ ನಾವು ಊಟ ಮಾಡಬೇಕಂತೆ. ಅದಕ್ಕೆ ಯಾರಾದರೂ ಸಿಗ್ತಾರಾ ನೋಡು, ಬೇಗ ಕೊಟ್ಟು ಬಾ ಅಂದರು. ನಂಗೆ ಬೇರೆ ಹಶ್ವಾಗ್ತಿತ್ತಾ, ಮನೆಯಿಂದ ಸ್ವಲ್ಪ ದೂರ ಬರ್ತಿದ್ದಂಗೆ ನೀವು ಕಾಣಿಸಿದ್ರಿ, ಅದಕ್ಕೆ ನಿಮಗೆ ಕೊಟ್ಟು ಹೋಗ್ತಾ ಇದ್ದೀನಿ. ಫ್ರೂಟ್ಸ್ ತಗೊಂಡ್ರಲ್ಲ, thank you, ಬರ್ತೀನಿ.
ಏನು ಬಡವ್ರಿಗೆ ಕೊಡಕ್ ಹೇಳಿದ್ರ? ನಾವು ನಿನ್ ಕಣ್ಣಿಗೆ ಬಡವ್ರ ತರ ಕಾಣಿಸ್ತೀವಾ?
<laughs> ನಿಮ್ಮನ್ನು ನೋಡಿದ್ರೆ ನೀವೆಷ್ಟು ಬಡವರು ಅಂತ ಗೊತ್ತಾಗತ್ತೆ. ಹರಿದೋಗಿರೋ ಬಟ್ಟೆ, ಎಣ್ಣೆ ಕಾಣದೆ ಇರೋ ಕೂದಲು, ಬಾಡಿರೋ ಮುಖ, ಇದಿಷ್ಟು ನೋಡಿದ್ರೆ ಗೊತ್ತಾಗಲ್ವಾ? ಸುಮ್ಮನೆ ತಗೊಳ್ಳಿ.